Hello friends, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Time almost eleven o'clock ಆಗಿದೆ. ನಿನ್ನೆ ಗಾಡಿ ತಂದಿದ್ವಲ್ಲ, ಇವತ್ತು ಅಂದರೆ ನಾವು ಕ್ಲೋಸಿಂಗ್ ಟೈಮಿಗೆ ಹೋಗಿದ್ವಲ್ಲ, ಸೊ ಅವರು ಅಂದರೆ ಸೇಫ್ ಗಾರ್ಡು ಮತ್ತು ಸೀಟ್ ಕವರು ಇದೇನು ಹಾಕ್ಕೊಟ್ಟಿದ್ದಿಲ್ಲ. ಮತ್ತು ನಾನು ಎಂತಕ್ಕೆ ಅಷ್ಟು ಅರ್ಜೆಂಟಲ್ಲಿ ಗಾಡಿ ಎತ್ಕೊಂಬಂದೆ ಅಂದರೆ, ಇನ್ನು ನಾಳೆನೋ ನಾಳಿದ್ದು ಅಮಾವಾಸ್ಯೆ ಇದೆ, ಆಮೇಲೆ ಎತ್ಕೊಂಬರೋಕ್ಕಾಗಲ್ಲ, ಟೈಮ್ ತೊಗೊಂಬಿಡುತ್ತೆ ಅಂದ್ಬಿಟ್ಟು ಸೊ ನೆನ್ನೆ ಗಾಡಿ ತೊಗೊಂಬಂದಿದ್ದು. ಆಮೇಲೆ ಅವ್ರು ಇವತ್ತು ಹೇಳಿದ್ದಾರೆ ಡಾಕ್ಯುಮೆಂಟ್ಸು ಇನ್ನೂ ಏನೂ ಕೊಟ್ಟಿಲ್ಲ ನಮಗೆ, ಸೊ ಅದನ್ನೆಲ್ಲ ಇವತ್ತು ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಮತ್ತು ಹಾಗೆ ನಮ್ಮೂರ ಹತ್ರನೇ ಮಧುರಮ್ಮನ ದೇವಸ್ಥಾನ ಓಪನ್ ಮಾಡಿದ್ದಾರೆ, ನಮ್ಮ ಮನೆ ದೇವರೇ. ಲಾಸ್ಟ್ ಟೈಮು ದೇವಸ್ಥಾನ ಓಪನ್ ಮಾಡಿದಾಗ ನಾನು ಹೋಗಿಲ್ಲ, ಹೋಗೋಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತು ಹಾಗೆ ಪೂಜೆ ಮಾಡ್ಕೊ ಮಾಡಿಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಗಾಡಿ ಸ್ವಲ್ಪ ಸೇಫ್ ಗಾರ್ಡು ಅವೆಲ್ಲ ಹಾಕ್ಸ್ಕೊಂಬಂದರೆ ಸೇಫ್ ಅಲ್ವಾ. ಗಾಡಿ ಹೊಸದು ತೊಗೊಂಡ್ಮೇಲೆ ಈಗ ನಾವು ಅಂದರೆ ಎಲ್ಲ ಓಡಾಡ್ತಾ ಇರ್ತೀವಿ, ಸೊ ಗಾಡಿ ಸೇಫ್ ಆಗಿದ್ದರೆ ಒಳ್ಳೇದಲ್ವ. ಸೊ ಅದಕ್ಕೆ ಹಾಕ್ಸ್ಕೊಂಬಂದ್ಬಿಡೋಣ, ಕಾಸಿನ ಮಕ್ಕಳೆಲ್ಲ ಇದರಲ್ಲೆಲ್ಲ ನೋಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ಫೈನಲಿ ಹೋಗಿ ಹಾಕ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಸೊ ಅದಕ್ಕೆ ಬ್ಲಾಗ್ನೂ ಸಹ ಸ್ಟಾರ್ಟ್ ಮಾಡಿದೆ. ಹೊಸಬ್ರಿನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಒಂದು ಸ್ವಲ್ಪ ನಾನು ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ಕೊತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋಣ ಅಂತ. ಕವನಾಗಿಲ್ಲ ಬಾಕ್ಸು, ಯಾಕಂದರೆ ಅವರಿಗೆ ಸ್ಟಡೀಸ್ ಹಾಲಿಡೇಸ್ ಇದೆ, ಗಗನಾಗ ಒಬ್ರಿಗೆ ಮಾಡಿಕೊಟ್ಬಿಡೋಣ ಅಂತ. ಮತ್ತು ಇವತ್ತು ಹೊರಗಡೆನೇ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ಮನೇಲಿ ಬೇಗ ಬೇಗ ಕೆಲಸ ಮುಗಿಸ್ಕೊತಿದ್ದೀನಿ. ಬ್ರೇಕ್ಫಾಸ್ಟ್ ಮುಗಿಸಿ ಹಸುಗಳ ಮನೆಗೆ ಹೋಗಬೇಕು. ಅದು ಅಲ್ಲಿ ಕೆಲಸ ಮುಗಿಸ್ಕೊಂಡು ನಾನು ಮನೆ ಲೆವೆನ್ ಓ ಕ್ಲಾಕ್ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಗಾಡಿ ಬಂದ್ಬಿಟ್ಟು ಎಕ್ಸ್ಟ್ರಾ ಫಿಟ್ಟಿಂಗಿಗೆಲ್ಲ ಗಾಡಿನೂ ಶೋರೂಮ್ಗೆ ಬಿಡಬೇಕು. ಸೊ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಹಸ್ಬೆಂಡ್ ಹೇಳ್ತಾಯಿದ್ರು ನೀನು ಬರೋಷ್ಟೊತ್ತಿಗೆ ಒಂದು ಫೋರ್ ಓ ಕ್ಲಾಕ್ ಆಗುತ್ತೆ ಅಂತ. ಸೊ ಹಸ್ಬೆಂಡ್ ಇವತ್ತು ಹೊರಗಡೆ ಹೋದರು, ಅವರು ನಾನು ಲೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬರ್ತೀನಿ, ನಾನು ಸ್ಕೂಲ್ ಮನೆ ಕೆಲಸ ಮಾಡ್ಕೊತೀನಿ ಅಂದರು. ಸೊ ನಾನೇ ಹೋಗ್ಬಿಟ್ಟು ಬಂದುಬಿಡೋಣ ಅಂತ. ಇಲ್ಲ ಪಾಪ ಅವರೇ ಹೋಗಿರೋರು. ನಾನು ಅಂದರೆ ಏನಾಯಿತು ಅಂತಂದರೆ, ಮನೆ ಹತ್ರನೇ ಮಧುರಮ್ಮನ ದೇವಸ್ಥಾನ ಓಪನ್ ಮಾಡಿದ್ದಾರೆ ಹೊಸ್ದಾಗಿ, ಶೇರ್ ಮಾಡ್ತೀನಿ ಮುಂದಕ್ಕೆ. ಅದು ಮನೆ ದೇವರಲ್ವ, ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು. ಯಾಕಂದರೆ ದೇವಸ್ಥಾನ ಓಪನ್ ಆದಾಗ ನಾನು ಹೋಗಿಲ್ಲ. ಸೊ ಈಗ ಹೋಗ್ಬಿಟ್ಟು ಬರೋಣ ಅಂತ. ಸಡನ್ನಾಗಿ ಯಾಕೆ ದೇವಸ್ಥಾನಕ್ಕೆ ಅಂತಂದರೆ, ನೈಟು ಏನಂದರೆ ನನಗೆ ತುಂಬ ರೇರು ಕನಸೆಲ್ಲ ಬೀಳೋದು. ಯಾಕಂದರೆ ಬೆಳಗಿಂದ ಸಾಯಂಕಾಲವರೆಗೂ ಕೆಲಸ ಮಾಡಿರ್ತೀವಿ, ಸುಸ್ತಾಗಿರುತ್ತೆ, ನಿದ್ದೆ ಚೆನ್ನಾಗಿ ನಿದ್ದೆ ಬರುತ್ತೆ. ಬಟ್ ಅಪರೂಪಕ್ಕೆ ಈ ಥರ ಎಲ್ಲ ಕನಸು ಬಂದಾಗ ಏನಾಗುತ್ತೆ ಹೇಳಿ, ದೇವಸ್ಥಾನಗಳ್ಗೆ ಹೋಗಬೇಕು ಅಂತ ಅನಿಸುತ್ತೆ. ನನ್ನ ಅನುಭವ ಏನಂದರೆ, ನಾನು ಯಾವಾಗನ ಅಂದರೆ ನಮ್ಮ ಮನೆ ದೇವ್ರ ಪೂಜೆ ಮಾಡಿಸ್ಕೊಂಡು ಬಂದಿಲ್ಲ ಅಂತಂದಾಗ ನನಗೆ ಈ ರೀತಿ ಆಗುತ್ತೆ. ಕನಸಲ್ಲೆಲ್ಲ ಕೆಟ್ಟ ಕನಸುಗಳು ಬೀಳೋದು. ಸಡನ್ನಾಗಿ ಹಸ್ಬೆಂಡ್ಗೂ ಹೇಳ್ಬಿಟ್ಟೆ ಹಿಂಗೆಲ್ಲ ಆಯಿತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ. ನಿಮಗೂ ಯಾರಿಗಾನ ಈ ರೀತಿ ಅನುಭವ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ರೀತಿ ಆದಾಗ ನಾವು ಮನೆ ದೇವ್ರನ್ನ ಜಾಸ್ತಿ ನೆನ್ ನೆನೆಸ್ಕೊಂಡೇ ಇರುವಾಗ, ಇಲ್ಲ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಹೋಗದೆ ಇರುವಾಗ ಈ ರೀತಿ ಆಗುತ್ತೆ ಅಂತ ದೊಡ್ಡೋರು ಹೇಳ್ತಾರೆ. ಸೊ ನಾನು ಸುಮಾರು ಸತಿ ಚೆಕ್ ಮಾಡಿದ್ದೀನಿ, ಈ ರೀತಿ ನನಗೆ ಆದಾಗ ಸ ಅಂದರೆ ನನಗೆ ಅಷ್ಟೊಂದು ಕನಸು ಅಂತ ಅದೆಲ್ಲ ಬೀಳೋದಿಲ್ಲ. ಸೊ ಬಿದ್ದಾಗ ಈ ರೀತಿ ಆದಾಗ ತುಂಬ ಹೆದ್ರ್ಕೊಂಬಿಡ್ತೀನಿ ನಾನು. ಇಲ್ಲ ಯಾರಾನ ಏನಾನ ಮಾಡಿಸಿರ್ತಾರೆ, ಅದನ್ನು ನಾವು ದೇವ್ರು ಎಷ್ಟಿದೆ ಅಂತ ಬಿಲೀವ್ ಮಾಡ್ತೀವೋ ಅದನ್ನೂ ನಾವು ಅದನ್ನು ಹಂಗೆ ಬಿಲೀವ್ ಮಾಡಬೇಕಲ್ವಾ. ಸೊ ಯಾರನ್ನ ಏನೋ ಮಾಡಿಸ್ಬಿಟ್ಟಿದ್ದಾರೇನೋ ಅದಕ್ಕೆ ಹಿಂಗೆ ಆಯ್ತಾಯಿದೆ ಅಂತ ಅಂದ್ಕೊಂಡು ಫೀಲ್ ಬಂದ್ಬಿಡುತ್ತೆ ನನಗೆ. ಯಾಕಂದರೆ ನಮ್ಮ ಮನೆ ನೆಮ್ಮದಿಯಾಗಿದ್ದರೆ ನಾವು ನೆಮ್ಮದಿಯಾಗಿರ್ಬೋದಲ್ವ. ಸೊ ಅದಕ್ಕೆ ಮದ್ದೂರಮ್ಮ ಮನೆ ದೇವರು ಸಹ ಅಲ್ವಾ. ಹೇಗೂ ಗಾಡಿ ವಸ್ತು ತೊಗೊಂಡಿದ್ದೀನಿ, ಹಂಗೆ ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಡು ಹಂಗೆ ಶೋರೂಮ್ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಬ್ಬರು ಮಾತಾಡಿಕೊಂಡು ಲೆವೆನ್ ಓ ಕ್ಲಾಕ್ ಮನೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫೈನಲಿ ಹಿಂಗಾಯಿತು. ನಿದ್ದೆ ನಿದ್ದೆಯಲ್ಲಿ ಏನಾನ ಹಿಂಗಾಗೋಯ್ತು ಅಂದರೆ ನಾನು ತುಂಬ ಹೆದ್ರ್ಕೊತೀನಿ. ಸಾಮಾನ್ಯವಾಗಿ ನಾನು ಯಾವುದಕ್ಕೂ ಹೆದ್ರ್ಕೊಳಲ್ಲ, ಬಟ್ ನಾನು ಈ ರೀತಿ ಇದಕ್ಕೆಲ್ಲ ನಾನು ಹೆದ್ರ್ಕೊಳೋದು ಜಾಸ್ತಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಈಗ ಗಗನ ಹೋಮ್ವರ್ಕ್ ಬರೆಯೋಕೆ ಕೂತ್ಕೊಂಡ್ಲು. ಅದೇ ಬೈತಾ ಇದ್ವಿ ಎಲ್ಲ ಸೇರಿಕೊಂಡು. ಅಂದರೆ ನೈಟು ಸ್ಕೂಲಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ ನಾನಂದರೆ ಆಚೆ ಎಲ್ಲೂ ಕಳಿಸೋದಿಲ್ಲ. ಫೋನ್ ಕೊಟ್ಬಿಟ್ಟು ಕೂರಿಸಿರ್ತೀನಿ, ಇಲ್ಲ ಟಿ ವಿಯಲ್ಲಿ ಏನೇನೋ ಕಾರ್ಟೂನ್ಸ್ ಹಾಕೊಂಡು ಕೂತಿರೋದು ಈ ರೀತಿ ಮಾಡ್ತಾರೆ. ಆಮೇಲೆ ಕವನ ನೋಡ್ಕೊತಾರೆ, ಹೋಮ್ವರ್ಕ್ ಬರ್ಸೋದು ಅದೆಲ್ಲ ನಾನು ವಾಕಿಂಗ್ ಹೋದರೆ. ಸೊ ಈ ಗಗನ ಹೇಗೆ ಅಂತಂದರೆ, ಇವು ನೈಟೆಲ್ಲ ನಾನು ಹೋಮ್ವರ್ಕ್ ಬರೆದಿದ್ದೀನಿ, ನನ್ನದೆಲ್ಲ ಆಗಿದೆ ಅಂತಾರೆ. ಸ್ಕೂಲ್ಗೆ ಹೋಗೋ ಟೈಮ್ ಕರೆಕ್ಟಾಗಿ ಇನ್ನೇನು ವ್ಯಾನ್ ಇನ್ನೊಂದು ಟೆನ್ ಮಿನಿಟ್ಸ್ ಇದೆ ಬರೋದಕ್ಕೆ ಅಂದಾಗ ಆವಾಗ ಹೋಮ್ವರ್ಕ್ ಬುಕ್ ಎತ್ಕೊಂಡು ಬರೆಯೋದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಹಿಂಗೆ ನಾನೆಲ್ಲನ ಹೋಗಬೇಕು, ಈ ಏನನ್ನ ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ ಅಂತಂದಾಗ ಸೊ ಈ ಹುಡುಗಿ ಹಿಂಗೆ ಮಾಡೋದು. ಎಷ್ಟೇ ಬೇಗ ನಾನು ಬ್ರೇಕ್ಫಾಸ್ಟ್ ಮಾಡಿದ್ರೂ ಕೆಲವೊಂದು ಸತಿ ನಾಷ್ಟ ಮಾಡದೆ ಹೋಗೋದು. ಈ ಮಕ್ಕಳು ತುಂಟಾಟನೇ ಹೀಗೆ. ಈಗ ನೀವು ನೋಡ್ಬೋದು, ಶೇರ್ ಮಾಡ್ತೀನಿ ನೋಡಿ. ಈ ಕಡೆ ಒಂದು ಕಡೆ ಬರಿತಾ ಇದ್ದಾರೆ, ಒಂದು ಕಡೆ ಕವನ ತಿನ್ನಿಸ್ತಾ ಇದ್ದಾರೆ. ಟೈಮ್ ನೋಡಿದ್ರೆ ಏಯ್ಟ್ ಟೆನ್ ಆಗಿದೆ. ವ್ಯಾನು ಕೆಲವೊಂದು ಸತಿ ಏಯ್ಟ್ ಓ ಕ್ಲಾಕ್ಗೆ ಬಂದುಬಿಡುತ್ತೆ, ಕೆಲವೊಂದು ಸತಿ ಏಯ್ಟ್ ಫಿಫ್ಟೀನ್ಗೆ ಬಂದುಬಿಡುತ್ತೆ. ಯಾಕಂದರೆ ನಮ್ಮೂರಲ್ಲಿ ಹಾಲಿನ ಗಾಡಿ ನಿಂತಿರುತ್ತೆ ಪಾಪ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಅದಿಲ್ಲ ಅಂದರೆ ಬೇಗ ಬಂದುಬಿಡ್ತಾರೆ, ಇಲ್ಲಾಂದರೆ ಪುನಃ ಬಳಸ್ಕೊಂಡು ವ್ಯಾನ್ ಬರೋದು. ಸೊ ಇವತ್ತಿನ ಬಂದಿಲ್ಲ, ಏಯ್ಟ್ ಟೆನ್ ಆಗಿದೆ. ಅದೃಷ್ಟ ಚೆನ್ನಾಗಿದೆ, ಕೂತ್ಕೊಂಡು ಹೋಮ್ವರ್ಕ್ ಬರಿತಾ ಇದ್ದಾರೆ. ಸೊ ಈ ರೀತಿ ಮಾಡ್ತಾರೆ ಈ ಚಿಕ್ಕ ಮಕ್ಕಳದೇ ಹಿಂಗೆ. ದೊಡ್ಡವರು ಹೆಂಗೋ ದೊಡ್ಡವರಾಗ್ಬಿಡ್ತಾರೆ, ಈ ಚಿಕ್ಕವರು ಅವರೆಲ್ಲ ಇವ್ರನ್ನ ನಿಭಾಯಿಸೋದು ತುಂಬ ಕಷ್ಟ. ಮತ್ತು ಈ ಕಡೆ ನಮ್ಮ ಬೆಕ್ಕುಗಳು, ಗಗನ ಅಂದರೆ ತುಂಬ ಇಷ್ಟ. ಅವಳೆಲ್ಲಿದ್ದರೆ ಈ ಬೆಕ್ಕು ಅಲ್ಲಿರಬೇಕು. ಕಿಟಕಿಯಲ್ಲಿ ಒಂದು ಕಡೆ ಬಿಸಿಲು ಕಾಯ್ತಾವೆ, ಒಂದು ಕಡೆ ಗಗನ ನೋಡ್ಕೊಂಡು ಕೂತಿದ್ದಾವೆ. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ. ಸೊ ಫೈನಲಿ ಮನೆ ಕೆಲಸ, ಹಸುಗಳ ಕೆಲಸ ಎಲ್ಲ ಮುಗಿಸಿ ಇಲ್ಲಿ ಮದ್ದೂರಮ್ಮನ ಬಂದೆ. ನೀವು ನೋಡ್ಬೋದು ಮದ್ದೂರಮ್ಮನ ದೇವಸ್ಥಾನ ತೋಟದಲ್ಲಿ ಕಟ್ಟಿರೋದು. ನಮ್ಮೂರಿಂದ ಒಂದು ಟೂ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ, ಆನ್ the ವೇನೆ ಇಲ್ಲೇ ಇರೋದು ಮದ್ದೂರಮ್ಮನ ದೇವಸ್ಥಾನ. ತೋಟ, ಅಡಿಕೆ ತೋಟ ಮತ್ತು ತೆಂಗಿನ ಮರಗಳು, ಹುಲ್ಲು, ಇದ್ರ ಮಧ್ಯೆ ದೇವಸ್ಥಾನ ಕಟ್ಟಿರೋದು. ನನಗಂತೂ ತುಂಬ ಇಷ್ಟ ಆಯಿತು. ಪೂಜೆ ಮಾಡಿಸ್ಕೊಂಬಂದ್ಮೇಲೆ ಒಂಥರ ಸಮಾಧಾನ ಅಂತ ಅನಿಸ್ತು. ಸೊ ಈಗ ಫೈನಲಿ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾನು ಇಲ್ಲಿ ಶೋರೂಮ್ ಹತ್ರ ಬಂದೆ, ಗಾಡಿ ನಿಲ್ಲಿಸಿದ್ದೀನಿ, ನೀವು ನೋಡ್ಬೋದು. ಯಾಕಂದರೆ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ. ಇಲ್ಲಿ ಬಂದಮೇಲೆ ನಾನು ಟ್ವೆಲ್ ಓ ಕ್ಲಾಕ್ ಆಯಿತು. ಸೊ ಇವ್ರು ಇತ್ಕೊಂಡು ಮಾಡಿಸ್ಕೊಡ್ತೀವಿ ಅಂತಂದರೆ ನಾನು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಇನ್ನೆಲ್ಲೂ ಹೋಗೋಕ್ಕಾಗಲ್ಲ, ಇನ್ನು ಬಿಡದಿ ಒಳಗಡೆ ಹೋಗ್ಬೇಕಂದ್ರೆ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ, ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಫೈನಲಿ ಮಾಡಿಸ್ಕೊಂಡೆ ಹೋಗ್ಬಿಡೋಣ ಅಂತ. ಆಮೇಲೆ ಅವರು ಊಟಕ್ಕೆ ಕೊಟ್ಟೋದ್ರು, ಎಲ್ಲ ಅರ್ಧ ಪರ್ಧ ಮಾಡಿಟ್ಟಿದ್ರು ಗಾಡಿನ. ಇನ್ನು ಮುಗಿಸ್ಕೊಂಡು ಹೋಗೋಣ ಅನ್ನೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಯಿತು. ಸೊ ಫೈನಲಿ ತ್ರೀ ತರ್ಟಿ ಆಯಿತು ಮನೆಗೆ ಬರೋಷ್ಟೊತ್ತಿಗೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.